ಆಶ್ಚರ್ಯ ಆಗುತ್ತೆ, ಡಾಕ್ಟ್ರುಗಳಿಗೆ ಇಂಥ ಟಾಕ್ ಬೇಕಾ ಅಂತ ನಿಮ್ಗೆ ಅನ್ಸ್ಬೋದು. ತುಂಬ ಜನ ನನಗೆ ನಾರ್ತ್ ಕರ್ನಾಟಕದಿಂದ ನನಗೊಂದು ಪ್ರಶ್ನೆ ಕೇಳ್ತಾರೆ, ಬೆಳಗ್ಗೆ 6 ಗಂಟೆಗೆ ಕೇಳ್ತಾರೆ, ಡಾಕ್ಟ್ರೇ ನನ್ನ ಶಿಶ್ನ ಚಿಕ್ಕದಿದೆ ಏನು ಮಾಡೋದು ಅಂತ. ಸೊ ಒಬ್ಬ ಜನಸಾಮಾನ್ಯರಿಗೆ ಇದ್ರ ಬಗ್ಗೆ ಎಷ್ಟು ಅರಿವು, ತಪ್ಪು ಅರಿವು ಇರುತ್ತೆ, ಅದ್ರ ಬಗ್ಗೆ ಸೂಕ್ಷ್ಮ ಮಾತಾಡ್ಲಿಕ್ಕೆ ಹೊರಟಿದ್ದೀನಿ. ಎಲ್ಲೋ ಒಂದು ಕಡೆ ಹೆಸಿಟೇಷನ್ ಅಂಥವ್ರಿಗೋಸ್ಕರವಾಗಿ ಈ ಸಂದೇಶ. ನನಗೆ ಚಿಕ್ಕದಿದೆ ಅಂತ ಆತಂಕ ಪಡೋಂಗಿಲ್ಲ, ಅದು ನಿಮ್ಮ ಜೀನ್ಸ್ ಮೇಲೆ, ನಿಮ್ಮ ಫ್ಯಾಮಿಲಿ ಇದ್ರ ಮೇಲೆ ಬಂದಿದೆ. ನಮಸ್ಕಾರ, ಡಾಕ್ಟರ್ Anjanappa. ಇವತ್ತು ನಾನು ಒಂದು ಭಾಳ ಸೆನ್ಸಿಟಿವ್ ಇಶ್ಯೂ ಬಗ್ಗೆ ಮಾತನಾಡ್ತಿದ್ದೀನಿ. ಪರ್ಟಿಕ್ಯುಲರ್ಲಿ ನೀವು ಮೆಜೆಸ್ಟಿಕ್ಕು ಅಂತ ಕಡೆ ಹೋದಾಗ ಅನ್ಕ್ವಾಲಿಫೈಡ್ ಡಾಕ್ಟರ್ಸ್, ಅವ್ರನ್ನ ಕ್ವ್ಯಾಕ್ಸ್ ಅಂತೀವಿ, ಬೋರ್ಡ್ ಹಾಕ್ಕೊಂಡಿರ್ತಾರೆ ಸೆಕ್ಷುವಲ್ ಡಿಸ್ಫಂಕ್ಷನ್ಗೆ ಅಂತ. ಅನ್ಫಾರ್ಚುನೇಟ್ಲಿ ಅಮಾಯಕರು ಅಂಥವ್ರ ಹತ್ರ ಹೋಗಿ ಏನೇನೋ ಪ್ರಾಬ್ಲಮಿಗೆ ತಗಲಾಕೊಳ್ತಾರೆ. ಪರ್ಟಿಕ್ಯುಲರ್ಲಿ ಈ ಪ್ರಿಮೆಚ್ಯೂರ್ ಎಜಾಕ್ಯುಲೇಷನ್ ಅಂದರೆ ಶೀಘ್ರ ಸ್ಖಲನ, ಎರೆಕ್ಟೈಲ್ ಡಿಸ್ಫಂಕ್ಷನ್, ಉದ್ರೇಕಗೊಳ್ಳದೇ ಇರೋದು, ಇಂಥದಕ್ಕೆ. ಇಂಥವ್ರನ್ನ ಯಾರು ಅಡ್ವೈಸ್ ಮಾಡಬೇಕು? ನಾನೊಬ್ಬ ಸರ್ಜನ್ ಇದ್ದೀನಿ, ನಮ್ಮ ಡಾಕ್ಟ್ರುಗಳು ಎಲ್ಲರೂ ಇದನ್ನು ಅಡ್ವೈಸ್ ಮಾಡ್ತಾರೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಅನೇಕ ವರ್ಷಗಳ ಹಿಂದೆ ಬಾಂಬೆಯಿಂದ ಒಬ್ಬರು ಡಾಕ್ಟರ್ ಕೊತಾರಿ ಅಂತ, is A sex specialist. ಅವ್ರ qualification is trained and is qualified in that. ನಮ್ಮ IMA doctors ಕಪಲ್ಸ್ಗೆ ಒಂದು ಟಾಕ್ ಕೊಟ್ಟರು ಒಂದು ಸ್ಟಾರ್ ಹೋಟ್ಲಲ್ಲಿ. ಆಶ್ಚರ್ಯ ಆಗುತ್ತೆ, ಡಾಕ್ಟ್ರುಗಳಿಗೆ ಇಂಥ ಟಾಕ್ ಬೇಕಾ ಅಂತ ನಿಮ್ಗೆ ಅನ್ಸ್ಬೋದು. ಸೊ ಒಬ್ಬ ಜನಸಾಮಾನ್ಯರಿಗೆ ಇದ್ರ ಬಗ್ಗೆ ಎಷ್ಟು ಅರಿವು, ತಪ್ಪು ಅರಿವು ಇರುತ್ತೆ, ಅದ್ರ ಬಗ್ಗೆ ಸೂಕ್ಷ್ಮ ಮಾತಾಡ್ಲಿಕ್ಕೆ ಹೊರಟಿದ್ದೀನಿ. ಯಾರಾದರೂ ನನ್ನ ಕೇಳಿದರೆ, ಡಾಕ್ಟ್ರೇ ನೀವು ಅದರಲ್ಲಿ ಸ್ಪೆಷಲಿಸ್ಟಾ ಅಂದರೆ, ಇಲ್ಲ, ನನ್ನ ಪ್ರಿಪರೇಷನ್ ಮೇಲೆ ಮಾತಾಡ್ತಿದ್ದೀನಿ. ಮತ್ತು ಯಾರು ಡಾಕ್ಟ್ರೇ ಅಂಥವ್ರಿಗೆ ಅಂದರೆ, ಅದಕ್ಕೆ ಯೂರಾಲಜಿಸ್ಟ್ ಅಷ್ಟೇ ಅಲ್ಲ, ಆಂಡ್ರಾಲಜಿಸ್ಟ್ ಅಂತಾರೆ. ಅದರಲ್ಲಿ ಸೆಕ್ಷುಯಲ್ ಮೆಡಿಸನ್ನಲ್ಲಿ ಸ್ಪೆಷಲ್ ಡಿಪ್ಲೊಮಾ ಟ್ರೈನಿಂಗು ಅದು ಮಾಡ್ಕೊಂಡಿರ್ತಾರೆ, ಫೆಲೋಶಿಪ್ಪು. ನಾನು ಬೆಂಗಳೂರಿನಾಗಿರೋರು ಯಾರ ಹೆಸರು ಹೇಳೋವಲ್ಲ, ಅದು ಭಾಳ ಕಡಿಮೆ ಜನ ಇದ್ದಾರೆ. ಬಟ್ ಅನ್ಫಾರ್ಚುನೇಟ್ಲಿ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಅದರೊಳಗೆ ಇದೊಂದು ಮುಜುಗರದ ಸಮಸ್ಯೆ, ನಾಚಿಕೆ ಆಗುತ್ತೆ ಅವ್ರಿಗೆ ಕೇಳಲಿಕ್ಕೆ, ಎಲ್ಲೋ ಒಂದು ಕಡೆ ಹೆಸಿಟೇಷನ್. ಅಂಥವ್ರಿಗೋಸ್ಕರವಾಗಿ ಈ ಸಂದೇಶ. ಇದಕ್ಕೆ ಹಿಂದೆನೂ ಕೂಡ ನಾನು ಇದೇ ರೀತಿಯ ಒಂದು ಸ್ಲೈಡ್ ಮಾಡಿದಾಗ, ಒಂದು ಯೂಟ್ಯೂಬ್ನಲ್ಲಿ ನಾನು ಮಾತನಾಡಿದಾಗ ತುಂಬ ಜನ ನನಗೆ ನಾರ್ತ್ ಕರ್ನಾಟಕದಿಂದ ನನಗೊಂದು ಪ್ರಶ್ನೆ ಕೇಳ್ತಾರೆ, ಬೆಳಗ್ಗೆ 6 ಗಂಟೆಗೆ ಕೇಳ್ತಾರೆ, ಡಾಕ್ಟ್ರೇ ನನ್ನ ಶಿಶ್ನ ಚಿಕ್ಕದಿದೆ ಏನು ಮಾಡೋದು ಅಂತ. ಇದ್ರ ಬಗ್ಗೆ ಒಂದು ಸ್ವಲ್ಪ ಅರಿವು ಮೂಡಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. I am a professor in a medical college. ನನ್ನ ಸಾಮಾಜಿಕ ಜವಾಬ್ದಾರಿಯಿಂದ ಇವತ್ತು ನಮ್ಮ ವಿಸ್ತಾರ ಚಾನಲ್ ಮುಖಾಂತರ, ಯಾಕಂದರೆ ಸಮಾಜಮುಖಿ ಕಾರ್ಯಕ್ರಮಗಳನ್ನ ನಮ್ಮ ವಿಸ್ತಾರ ಚಾನಲ್ನವರು ಭಾಳ ಸ್ಪಷ್ಟವಾಗಿ ತೋರಿಸ್ತಾರೆ. ದಯವಿಟ್ಟು ನನ್ನ ಮಾತು ಕೇಳಿದ ಮೇಲೆ ಯಾರಿಗೂ ಮುಜುಗರ ಬೇಡ, ನಿಮಗೆ ವೈಜ್ಞಾನಿಕ ವಿಚಾರಗಳನ್ನ ನಿಮ್ಗೆ ಹೇಳ್ತಿದ್ದೀನಿ. ಅಂಡ್ ಸರಳ ಭಾಷೆಯಲ್ಲಿ ಮಾತಾಡೋದಾದರೆ ತಮಗೆಲ್ರಿಗೂ ಗೊತ್ತಿದೆ, ಹೆಣ್ಣು ಮಕ್ಕಳು ಋತುಮತಿಯರಾದಾಗ, ಅಂದರೆ ದೊಡ್ಡವರಾದಾಗ, ಅಂದರೆ ಮೆಚ್ಯೂರ್ ಆದಾಗೆ ಅವರಿಗೆ ಹೊಸಿಗೆ ಆಗ್ತಾರೆ ಹಳ್ಳಿ ಕಡೆ ಎಲ್ಲ. ಅಂಡ್ ಇಡೀ ಊರಿನವ್ರಿಗೆ ಹೆಣ್ಣು ಮಗಳು ಋತುಮತಿಯಾಗಿ, ಗಂಡು ಮಕ್ಕಳಿಗೆ ಯಾವಾಗ ಅವ್ರು ದೊಡ್ಡವರಾದರು ಅಂತ ನಿಮ್ಗೇನು ಅನ್ಸೋದಿಲ್ಲ, ಗೊತ್ತೂ ಆಗೋದಿಲ್ಲ ಯಾರಿಗೂ.
ಸೊ ಸರಳವಾಗಿ ಹೇಳಬೇಕು ಅಂದರೆ, ಹುಡುಗ ಒಂದು 16 ವರ್ಷಕ್ಕೆ, 14ರಿಂದ 16 ವರ್ಷಕ್ಕೆ ಮೀಸೆ ಬರೋಕ್ಕೆ ಶುರುವಾಗುತ್ತೆ, ಕೆಲವು ಭಾಗದಲ್ಲಿ ಕೂದಲು ಬರ್ತವೆ. ಆಗ ಅವನು ದೊಡ್ಡವನಾಗಿದ್ದಾನೆ. ಆಗ ಅವನಿಗೆ ವೀರ್ಯಸ್ಖಲನ ಶುರುವಾಗುತ್ತೆ. ಅವನಿಗೆ ಗೊತ್ತಿಲ್ಲದಂಗೆ ರಾತ್ರಿ ಹೊತ್ತು ಕನಸುಗಳು ಬೀಳ್ತವೆ. ಎಲ್ಲೋ ಒಂದು ಕಡೆ ಹಸ್ತಮೈಥುನ ಅಂತ ನಾನು ಹೇಳ್ತೀನಿ, ಆ ಟಾಪಿಕ್ ಇವಾಗ ಟಚ್ ಮಾಡಲ್ಲ, ಈ ವೀರ್ಯಸ್ಖಲನ. ಬಟ್ ಇವಾಗ ನಾನು ಮಾತಾಡೋಕೊಳ್ಟಿರೋದು 22 ವರ್ಷ ಆಗಿದೆ. ಯಾಕಂದರೆ ನಮ್ಮ ದೇಶದಲ್ಲಿ ಮದುವೆ ಆಗೋದು 21 ವರ್ಷದ ನಂತರ ಲೀಗಲಿ, ಹೆಣ್ಮಕ್ಳಿಗಾದರೆ 18 ವರ್ಷ ಆಗಿರಬೇಕು. ಅವನಿಗೆ ಸೊ ಮದುವೆ ಮಾಡೋ ಉದ್ದೇಶನೇ ಎಷ್ಟು, ಪ್ರೋಜನಿ ಆಗಬೇಕು ಅಂತ. ಯಾವುದೇ ಒಂದು ಅನಿಮಲ್ ಇದರೊಳಗೆ ಕಿಂಗ್ಡಮ್ನಲ್ಲಿ ಇನ್ಕ್ಲೂಡಿಂಗ್ ಹ್ಯೂಮನ್ ಬೀಯಿಂಗ್ಸು ಅವರ ಸಂಸಾರ ವೃದ್ಧಿ ಆಗ್ತಾ ಹೋಗಬೇಕು. ಅದಕ್ಕೋಸ್ಕರವಾಗಿ ಒಂದು ಹೆಣ್ಣು ಒಂದು ಗಂಡನ್ನು ಮದುವೆ ಮಾಡೋದು. ಸೊ ಯಾವಾಗ ಅವನಿಗೆ ಸೆಕ್ಷುಯಲ್ ಪರ್ಫಾರ್ಮೆನ್ಸ್ ಆಗಲ್ಲ ಅಥವಾ ಶೀಘ್ರ ಸ್ಖಲನ ಆಗುತ್ತೆ, ಅವನಿಗೆ ಆತಂಕ ಶುರುವಾಗುತ್ತೆ, ಆವಾಗ ಇಂಥ ಪ್ರಶ್ನೆಗಳನ್ನ ಯಾರನ್ನ ಕೇಳಬೇಕು ಅಂತಾರೆ. ಅದಕ್ಕೆ ನನಗೆ ಭಾಳ ಖುಷಿ ಅನಿಸಿದ್ದು ಅಂದರೆ ನಮ್ಮ ವಿಸ್ತಾರ ಚಾನಲ್ ಮುಖಾಂತರ ಈ ಪ್ರಶ್ನೆ ಕೇಳಿದಾಗೆ ಇದಕ್ಕೆ ನಾನು ಬಹಳ ಥಿಂಕ್ ಮಾಡಿ ಆನ್ಸರ್ ಮಾಡ್ತಾ ಇದ್ದೀನಿ. ಇದು ಇಂಪಾರ್ಟೆಂಟ್, ಯಾಕಂದರೆ ಅವ್ರಿಗೆ ಗೈಡ್ ಮಾಡೋರು ಯಾರು? ಹಂಗಂದ್ರೆ ಏನು ಶೀಘ್ರ ಸ್ಖಲನ ಅಂದರೆ ಏನು? ಈ ವೀರ್ಯ ಇದೆಯಲ್ಲ ನೋಡಿ, ಬಹಳ ಜನಕ್ಕೆ ನನಗೆ ಇನ್ನೊಂದು ಡೌಟು, ಡಾಕ್ಟ್ರೇ ನನ್ನ ಶಿಶ್ನ ಚಿಕ್ಕದಿದೆ. ನಿಮಗೆ ಕರೆಕ್ಟ್ ಸ್ಟ್ಯಾಟಿಸ್ಟಿಕ್ ಹೇಳ್ತೀನಿ. ಒಂದು ಗಂಡು ಮಕ್ಕಳ ಶಿಶ್ನ ನನ್ನ ನಾಲೆಡ್ಜಲ್ಲಿ ಟೆಕ್ಸ್ಟ್ ಬುಕ್ನಿಂದ ತೊಗೊಂಡಿರೋ ನಾಲೆಡ್ಜ್ ನಿಮ್ಗೆ ಹೇಳ್ತೀನಿ, ಯಾಕಂದರೆ ಇದು ಭಾಳ ಇಂಪಾರ್ಟೆಂಟು. ನಾನು ಯಾರಿಗೂ ತಪ್ಪು ಮಾಹಿತಿ ಕೊಡಬಾರ್ದು. ಒಬ್ಬ ಗಂಡು ಮಗನಿಗೆ ಇಂಡಿಯನ್ ಆವರೇಜ್ ನೋಡಿ, ಒಂದೊಂದು ದೇಶಕ್ಕೂ ಕೂಡ ಅದು ವೇರಿ ಆಗುತ್ತೆ. The length of penis ಅಂತೀವಿ ನಾವು ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿ ಅದಕ್ಕೆ ಶಿಶ್ನ ಅಂತಾರೆ, ಬೇಕಾದಷ್ಟು ಹೆಸರುಗಳಿದಾವೆ, ಅದು ಬೇಡ, ನಿಮ್ಗೆ ಅರ್ಥ ಆಗೋಗಿದೆ. ಆನ್ ಆವರೇಜ್ ಒಬ್ಬ ಇಂಡಿಯನ್ ಪರ್ಸನ್ಗೆ ಉದ್ರೇಕಗೊಂಡಾಗ 5ರಿಂದ 5.5 ಇಂಚ್ ಇರಬೇಕು. ಅಂದರೆ ಉದ್ರೇಕ ಇಲ್ದಿದ್ದಾಗ 2.5ರಿಂದ 3 ಇಂಚು, ಅದು ವೇರಿ ಆಗುತ್ತೆ. ದಯವಿಟ್ಟು ಯಾರೂ ಕೂಡ ನಿಮ್ಮ ದೇಹದ ಆರ್ಗನ್ಸ್ ಎಲ್ಲಿವರೆಗೂ ಬೆಳೆಯುತ್ತೆ ಅಂದರೆ ನಿಮಗೆ 21 ವರ್ಷ ಆಗೋವರೆಗೂ ಬೆಳೆಯುತ್ತೆ. ನಿಮ್ಮ ಮೂಗಾಗಲಿ, ನಿಮ್ಮ ಕಿವಿ ಆಗಲಿ, ನಿಮ್ಮ ಬೆರಳುಗಳಾಗಲಿ 21 ವರ್ಷದ ನಂತರ ಮನುಷ್ಯ ಬೆಳೆಯೋದಿಲ್ಲ. ಹೆಣ್ಣು ಮಕ್ಕಳಲ್ಲಿ 18 ವರ್ಷದವರೆಗೂ ಬೆಳವಣಿಗೆ ಆಗುತ್ತೆ, ಆಮೇಲೆ ಆಗಲ್ಲ. ದೇವರು ಮನುಷ್ಯನಿಗೆ ಒಂದೇ ಒಂದು ಆರ್ಗನ್ಗೆ ರೀಜನರೇಷನ್ ಕೊಟ್ಟಿರೋದು ನಿಮ್ಮ ಹೊಟ್ಟೆಯೊಳಗಿರೋ ಲಿವರ್ಗೆ. ಸೊ ಬೇರೆ ಯಾವ ಆರ್ಗನು. ಸೊ ನೀವು ಒಂದು 25 ವರ್ಷದವನು ನನಗೆ ಚಿಕ್ಕದಿದೆ ಅಂತ ಆತಂಕ ಪಡೋಂಗಿಲ್ಲ, ಅದು ನಿಮ್ಮ ಜೀನ್ಸ್ ಮೇಲೆ, ನಿಮ್ಮ ಫ್ಯಾಮಿಲಿ ಇದ್ರ ಮೇಲೆ ಬಂದಿರುತ್ತೆ. ಸೊ ಇದೊಂದು ಡೌಟ್ನ ದಯವಿಟ್ಟು ನನ್ನನ್ನು ಪದೇ ಪದೇ ಕೇಳಬೇಡಿ ಚಿಕ್ಕದಿದೆ ಅಂತ. ಅದು ನಿಮಗೆ ನಿಮ್ಮ ದೇಹಕ್ಕೆ ಪ್ರಪೋರ್ಷನೇಟ್ ಆಗಿ ಜೆನೆಟಿಕಲಿ ಇರುತ್ತೆ, ಅದನ್ನು ಬಿಟ್ಬಿಡಿ. ಇವಾಗ ನೆಕ್ಸ್ಟು ಇದು ಎಷ್ಟು ಪ್ರಿಮೆಚ್ಯೂರ್ ಅಂದರೆ ಏನು, ಅದ್ರ ಬಗ್ಗೆ ತುಂಬ ಡೀಟೇಲ್ಸ್ ನಿಮ್ಗೆ ಹೇಳೋಕ್ಕಾಗಲ್ಲ. ಯಾಕಂದರೆ ತುಂಬ ಜನ ಈ ಕಾರ್ಯಕ್ರಮವನ್ನು ನೋಡೋದ್ರಿಂದ ಹೆಣ್ಮಕ್ಳು ಎಲ್ಲೋ ಮುಜುಗರ ಪಟ್ಕೋಬೋದು, ಏನು ಡಾಕ್ಟ್ರು ಇದೆಲ್ಲ ಹೇಳ್ತಿದಾರಲ್ಲ ಅಂತ.
ಬಟ್ ಸ್ಪಷ್ಟವಾಗಿ ಹೇಳ್ತೀನಿ, ನೀವು ದಯವಿಟ್ಟು ನಿಮಗೆ ಆ ರೀತಿಯ ಆತಂಕ ಇದ್ದರೆ ನೀವು ಪರ್ಸನಲಿ ಬನ್ನಿ, ನಾನು ನಿಮಗೆ ಗೈಡ್ ಮಾಡಿಕೊಡ್ತೀನಿ, ಎಲ್ಲಿಂದಾದರೂ ಬನ್ನಿ. ಅಥವಾ ನಾನು ಹೇಳ್ತೀನಿ, ಬೆಸ್ಟ್ ಪರ್ಸನ್ ಅಂದರೆ ಆಂಡ್ರಾಲಜಿಸ್ಟ್ ಅಂತ ಇರ್ತಾರೆ, ನೀವು ಹುಡುಕಿರಿ ಸಿಗ್ತವೆ ಅಂತ ಸೆಂಟ್ರ್ಗಳು ಇದ್ದಾವೆ. ಏನಂದರೆ ಅನ್ಫಾರ್ಚುನೇಟ್ಲಿ ಸ್ವಲ್ಪ ಫೀಸ್ಗಳು ಜಾಸ್ತಿ ತೊಗೋಬೋದೇನೋ. ಕೊತಾರಿ ಅವರ ಫೀಸು 20 ವರ್ಷದ ಹಿಂದೆನೇ 5,000 ರೂಪಾಯಿ ಅವ್ರ ಕನ್ಸಲ್ಟೇಷನ್. ಯಾಕಂದರೆ ಅಥೆಂಟಿಕಲ್ ನಾನು ಹೇಳ್ತೀನಿ, ನನಗೆ ಗೊತ್ತಿರೋದು. ಸೊ ಹಂಗಾಗಿ ನಿಮಗೆ ಗಾಬರಿ ಆಗೋಕೆ ಹೋಗಬೇಡಿ. ಒಂದು ಸಾರಿ ಹೋದಾಗ ಅಷ್ಟು ಫೀಸ್ ತೊಗೊಂಡ್ರೆ ನಾನು ಏನು ಮಾಡೋದು ಅಂತ ತುಂಬ ಜನ middle class, low middle class ಪೀಪಲ್ಸ್ಗೆ ಈ ಆತಂಕದಿಂದ ಇದು ಮಾಡ್ತೀರಿ. ದಯವಿಟ್ಟು ನಿಮ್ಗೇನಾದರೂ ಆ ಥರ ಇದ್ದರೆ ಬರೀ ನಾನು ಯೂಟ್ಯೂಬ್ ಒಂದು ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ, ದಯವಿಟ್ಟು ಬಂದು ಕನ್ಸಲ್ಟ್ ಮಾಡಿ. ಯಾಕಂದರೆ ಕೆಲವನ್ನೆಲ್ಲ ನಾನೊಬ್ಬ ವೈದ್ಯನಾಗೇ ಮಾತನಾಡಲಿಕ್ಕೆ ನನಗೆ ಒಂಥರ ಮುಜುಗರ, ನನಗೆ ಮುಜುಗರ ಇಲ್ಲ, ಬಟ್ ಜನ ಏನು ಅನ್ಕೊಂಡವ್ರೋ ಇದನ್ನೆಲ್ಲ ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾರೆ ಡಾಕ್ಟ್ರು ಅನ್ಕೋಬೋದು. ಬಟ್ ಇದು ಭಾಳ ಇಂಪಾರ್ಟೆಂಟ್. ಯಾಕೆ ಹೇಳ್ತೀನಿ ಅಂದರೆ, ನಿಮಗೆ ಒಬ್ಬ ತಂದೆ ಮಕ್ಕಳಿಗೆ ಗೈಡ್ ಮಾಡಲ್ಲ, ಟೀಚರ್ ಮಕ್ಕಳಿಗೆ ಗೈಡ್ ಮಾಡಲ್ಲ, ಅವನ ಸ್ನೇಹಿತ ಅವನಿಗೆ ಗೊತ್ತಿರಲ್ಲ. ನನ್ನ ಹತ್ರ ಒಬ್ಬ ತಂದೆ ತನ್ನ ಮಗನ್ನ ಅಂಡರ್ವೇರ್ನ ಬ್ಯಾಗ್ನಾಗ ಹಾಕೊಂಡು ತೊಗೊಂಬರ್ತಾನೆ, ತೋರಿಸ್ತಾನೆ, ನನ್ನ ಮಗಂದು ದಿನ ಹಿಂಗೆ ವೆಟ್ಟಾಗಿರುತ್ತೆ ಅಂತ. ನಾನು ಹೇಳಿದೆ, ಸ್ವಾಮಿ ನೀವು ಹಳ್ಳಿಯವರು, ನಿಮ್ಮ ಕಾಲದಲ್ಲಿ 18 ವರ್ಷಕ್ಕೆ ಮದುವೆ ಮಾಡೋರು, ಇವತ್ತು ಅವನಿಗೆ 24 ವರ್ಷ ಆಗಿದೆ, ನೀವಿನ್ನೂ ಮದುವೆ ಮಾಡಿಲ್ಲ. It's A physiological. ನೋಡಿ, ನಾನು ಪದ ಯೂಸ್ ಮಾಡ್ತಿರೋದು ದಯವಿಟ್ಟು ತಿಳ್ಕೊಬೇಕು. ಫಿಸಿಯಾಲಜಿ ಅಂತೀವಿ ನಾವು. ಮನುಷ್ಯನ ಬಾಯಲ್ಲಿ ಜೊಲ್ಲು ಬರುವುದು ನಾರ್ಮಲ್ಲು, ರೀಸಸ್ ಮಾಡೋದು ಒಂದು ದಿನಕ್ಕೆ 1.5 ಲೀಟ್ರು ನಾರ್ಮಲ್ಲು, ಮೋಷನ್ ಆಗೋದು ನಾರ್ಮಲ್ಲು, ಇದು ಕೂಡ ನಾರ್ಮಲ್. ಇದು ನಿಮಗೆ ತಿಳುವಳಿಕೆ ಇರಲಿ ಎಲ್ಲೂ ಕೂಡ. ಅದಕ್ಕೆ ಏನಂದರೆ ಒಂದು ಸೋಷಿಯಲ್ ಬೈಂಡಿಂಗ್ ಅಂತೀವಿ ನಾವು. ನಾವು ಸಮಾಜದಲ್ಲಿರೋದ್ರಿಂದ ಎಲ್ಲೋ ಒಂದು ಕಡೆ ಅದಕ್ಕೊಂದು ಕವರ್ ಇರುತ್ತೆ. ಅಷ್ಟು ಬಿಟ್ಟರೆ ಇವ್ಯಾವೂ ತಪ್ಪಲ್ಲ. ಅದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ವಿವರ ಬೇಕಾದರೆ ನಾನು ಪರ್ಸನಲಿ ಬಂದಾಗೆ ನಾನು ಅದ್ರ ಬಗ್ಗೆ ವಿವರ ಕೊಡ್ತೀನಿ. ಸೊ ಎರಡು ಕಾಮನ್ ಪ್ರಾಬ್ಲಮ್ ಬಗ್ಗೆ ನಾನು ಮೆನ್ಷನ್ ಮಾಡಿ. ED ಅಂದರೆ ಎರೆಕ್ಷನ್ ಡಿಸ್ಫಂಕ್ಷನ್, ಎರೆಕ್ಟೈಲ್ ಡಿಸ್ಫಂಕ್ಷನ್, ಉದ್ರೇಕಗೊಳ್ಳುವುದಿಲ್ಲ. ನೀವು ಪುಟ್ಟಣ್ಣ ಕಣಗಾಲ್ ಅವರ ಒಂದು ಪಿಕ್ಚರ್ ನೋಡಿರ್ತೀರಿ, ಎಡಕಲ್ಲು ಗುಡ್ಡದ ಮೇಲೆ. ನೀವು ಜಯಂತಿ ಅವರ ಹಸ್ಬೆಂಡು, ಅವನ ಆಫೀಸರ್, ಅವರ ಹೆಸರೇ ಯೂಸ್ ಮಾಡ್ತಾ ಇದ್ದೀನಿ ನಾನು, he was a military officer. ಅವನಿಗೆ ಮಿಲಿಟ್ರಿ ಒಳಗೆ ಸೊಂಟಕ್ಕೆ ಏಟ್ ಬಿದ್ದಿರುತ್ತೆ, ಆಮೇಲೆ ಬರ್ತಾನೆ. ಉಳಿದಿದ್ದ ಕತೆ ನೀವು ನೋಡಿರ್ತೀರಿ, ನೋಡಿದಿದ್ದೀರ ಅದನ್ನು ನೋಡಿ. ಅನ್ಫಾರ್ಚುನೇಟ್ಲಿ ಅವನಿಗೆ ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿರುತ್ತೆ. ನೋಡಿ, ಇದಕ್ಕೆ ನರ್ವಸ್ ಸಿಸ್ಟಮ್ ಇರುತ್ತೆ. ನಾವು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅಂತೀವಿ, ಬೆನ್ನಲ್ಲಿರುತ್ತೆ ಅದು. S1, S2, S3 ಹಿಂಗೆಲ್ಲ ಹೇಳ್ತೀವಿ, ಅದೆಲ್ಲ ನಿಮಗೆ ಬೇಡ. ಅದು ಡ್ಯಾಮೇಜ್ ಆದಾಗೆ ಅಥವಾ ಅದು ವೀಕ್ ಆದಾಗೆ ಇದಾಗುತ್ತೆ. ಅದ್ರ ಬಗ್ಗೆ ತುಂಬ ವಿವರಗಳನ್ನ ನಾನೀಗ ಕೊಡ್ಲಿಕ್ಕೆ ಹೋಗಲ್ಲ. ನಿಮಗೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಆದರೆ ದಯವಿಟ್ಟು ಕ್ವ್ಯಾಕ್ಸ್ ಹತ್ರ ಹೋಗಬೇಡಿ, ಕ್ವಾಲಿಫೈಡ್ ಡಾಕ್ಟರ್ ಹತ್ರ ಬನ್ನಿ. Premature ejaculation is not a big problem. ಭಾಳ ಸಾರಿ ಸೈಕಲಾಜಿಕಲ್ ಇರುತ್ತೆ.
ಯಾಕಂದರೆ ಫಸ್ಟ್ ಟೈಮ್ ನೀವು ಜೀವನದಲ್ಲಿ ನಿಮ್ಮ ಸಂಗಾತಿ ಅಂದರೆ ಅವ್ರು ಎಲ್ಲೋ ಬೆಳೆದಿರ್ತಾರೆ, ನೀವೆಲ್ಲೋ ಬೆಳೆದಿರ್ತೀರಿ. ನೀವಿಬ್ಬರು ಒಟ್ಟಿಗೆ ಸೇರಿದಾಗೆ ಸ್ವಲ್ಪ ದಿನದವರೆಗೂ ಈ ಆತಂಕ ಇರುತ್ತೆ, ನಿಮಗೆ ಟೆನ್ಷನ್ ಇರುತ್ತೆ. ಅದರಿಂದ ಹೊರಬರಬೇಕು ಅಂದರೆ ನಮ್ಮಂಥ ಕ್ವಾಲಿಫೈಡ್ ಡಾಕ್ಟರ್ ಮಾತನ್ನು ಅಶ್ಯೂರೆನ್ಸ್ ಅಂತ ತಗೊಂಡು ಉಳಿದಿದ್ದ ಡೀಟೇಲ್ಸ್ನ ನಿಮಗೆ ನಾವು ಗೈಡ್ ಮಾಡ್ತೀವಿ. ಈ ವಿಸ್ತಾರ ನ್ಯೂಸ್ನಿಂದ ನಿಮ್ಗೆ ಇಷ್ಟು ಇನ್ಫಾರ್ಮೇಷನ್ ಹೋದರೆ ನನಗೆ ಸಾಕು ಅನಿಸುತ್ತೆ. ನಿಮಗೆ ಒಂದು ಅರಿವು ಮೂಡಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾವುದೇ ಒಂದು ಸೆಕ್ಷುವಲ್ ಎಜುಕೇಷನ್ನಲ್ಲಿ, ಇನ್ಫ್ಯಾಕ್ಟ್ ಸರ್ಕಾರ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಿಗೆ ಸೆಕ್ಸ್ ಎಜುಕೇಷನ್ ಬಗ್ಗೆ ಇಂಟ್ರೊಡ್ಯೂಸ್ ಮಾಡ್ತು, but it was a utter failure. ಯಾಕಂದರೆ ಇವನ ಒಬ್ಬ ಟೀಚರ್ ಕ್ಲಾಸ್ನಲ್ಲಿ ನಿಂತ್ಕೊಂಡು ಕೋ ಎಜುಕೇಷನ್ನೊಳಗೆ ಮಾತಾಡೋಕ್ಕಾಗಲ್ಲ. ಅದರೊಳಗಾಗಿ ನಾನೊಬ್ಬ ವೈದ್ಯನಾಗಿ ನನಗೆ ಇಷ್ಟೊಂದು ಭಾಳ ಕೇರ್ಫುಲ್ಲಾಗಿ ಮಾತಾಡ್ತಾ ಇದ್ದೀನಿ, ಅದು ಎಲ್ಲೆಲ್ಲೋ ಹೋಗ್ಬಿಡುತ್ತೆ. ಹಂಗಾಗಿ it's a failure. Actually this should be Europe ಹೋದರೆ, ನೀವು ಅಮೆರಿಕಾಗೆ ಹೋದರೆ this education in fact ಕೆಲವೆಲ್ಲ ಹೆಂಗಿರ್ತವೆ ಅಂದರೆ, 16 ವರ್ಷದ ಹುಡುಗ ಅಮೇರಿಕಾದಲ್ಲಿ ಅವನ ಆಪೋಸಿಟ್ ಸೆಕ್ಸ್ ಕಡೆ ಅಟ್ರಾಕ್ಟ್ ಆಗಲಿಲ್ಲ ಅಂದರೆ ಅವನ್ನ ಸೈಕಿಯಾಟ್ರಿಸ್ಟ್ ಹತ್ರ ಕರ್ಕೊಂಡು ಹೋಗ್ತಾರೆ. ಯಾಕಂದರೆ ಈ ವಯಸ್ಸಿಗೆ he should get an attraction towards opposite sex, ಇವನಿಗೆ ಯಾಕೆ ಆಗ್ತಿಲ್ಲ ಅಂತ ಸೈಕಿಯಾಟ್ರಿಸ್ಟ್ ತೋರಿಸ್ತಾರೆ. ಆ ದೇಶದ ಆ ಸಂಸ್ಕೃತಿ ಹಂಗೆ. ನಮ್ಮ ದೇಶದಲ್ಲಿ ಹಂಗಲ್ಲ. 16 ವರ್ಷದ ಹುಡುಗ ಬೇರೆ ಯಾವ್ದನ್ನ ಹುಡುಗಿ ನೋಡಿದರೆ ತಂದೆ ತಾಯಿ ಕರೆದು ಅವನ್ನ ಬೈತಾರೆ, ಪನಿಷ್ ಮಾಡ್ತಾರೆ, ಟೀಚರ್ಸ್ ಪನಿಷ್ ಮಾಡ್ತಾರೆ. ಇಷ್ಟೆಲ್ಲ ವ್ಯತ್ಯಾಸ ಸಮಾಜದಲ್ಲಿರೋದ್ರಿಂದ ನಾನು ಇನ್ನು ಹೆಚ್ಚಿಗೆ ಮಾತಾಡೋಕ್ಕೆ ಹೋಗಲ್ಲ. But it's a very important question. I appreciate them. ಆ ಕ್ವಶನ್ನ ನಾನು ಕೇಳಿದ್ದಕ್ಕೆ ಇಷ್ಟು ವಿವರಗಳನ್ನ ನಿಮಗೆ ಕೊಟ್ಟಿದ್ದೀನಿ. ಅನಾಟಮಿ ಹೇಳಿದ್ದೀನಿ, ಫಿಸಿಯಾಲಜಿ ಹೇಳಿದ್ದೀನಿ, ಪೆಥಾಲಜಿ ಹೇಳಿದ್ದೀನಿ, ಬಟ್ ಡೀಟೇಲಾಗಿ ಹೇಳಿಲ್ಲ. ಅದು ಬೇಕಾದವರು ಅಂಥವ್ರ ಕಡೆ ಹೋದಾಗೆ ನಿಮಗೆ ಅದಕ್ಕೆ ಸಮಂಜಸವಾದ ಉತ್ತರ ಸಿಗುತ್ತೆ. Thank you.